ಕಾಗೋಡು ತಿಮ್ಮಪ್ಪನಂತಹ ರಾಜಕಾರಣಿಗಳು ರೈತರ ಪರವಾಗಿ ನಿಂತಿದ್ರು. ಈಗಿನ ಶಾಸಕರು ಹಲವಾರು ರೀತಿಯ ತೊಂದರೆಗಳನ್ನ ರೈತರಿಗೆ ನೀಡ್ತಿದ್ದಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಹೊನಗೋಡು ರತ್ನಾಕರ್ ಸುದ್ದಿಗೋಷ್ಠಿಯಲ್ಲಿ ಆರೋಪ ಮಾಡಿದ್ದಾರೆ. ಇತ್ತೀಚೆಗೆ ಟಿಂಬರ್ ವಿಚಾರದಲ್ಲಿ ಸಮಸ್ಯೆ ಉಂಟಾದಾಗ ಅರಣ್ಯ ಇಲಾಖೆ ಬಗೆಹರಿಸಲಾಗದೆ ಸುಳ್ಳು ಹೇಳಿಕೆ ನೀಡಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಡಿಎಫ್ಒ ಅಧಿಕಾರಿ ಜನರನ್ನ ನಮ್ಮ ವಿರುದ್ಧ ಎತ್ತು ಕಟ್ಟುವ ಕೆಲಸ ಮಾಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ಈ ಪ್ರಕರಣದಲ್ಲಿ ಹೊನಗೋಡು ರತ್ನಾಕರ್ ಹೆಸರು ಬಳಕೆಯಾಗಿದೆ. ಅಧಿಕಾರಿಯ ಹಿಂದೆ ಯಾವುದೋ ರಾಜಕೀಯ ಕೈಕೆಲಸ ಮಾಡಿದೆ ಎಂದು ಕುಟುಕಿದ್ರು.
ಈಗಿನ ಶಾಸಕರು ಇಂಥ ಕ್ಷೇತ್ರದಲ್ಲಿ ಈಗಾಗಲೇ ಮೂರನೇ ಬಾರಿ ಆಯ್ಕೆ ಆಗಿದ್ದಾರೆ. ಆದರೆ ಅವರು ಆಯ್ಕೆಯಾದಂಥ ಸಂದರ್ಭದಲ್ಲಿ ಅದು ಕಾಗೋಡು ತಿಮ್ಮಪ್ಪನವರು ಪ್ರಚಾರ ಮಾಡಿ ಅವರಿಗೆ ಮತದಾರರ ಮನವೊಲಿಸಿ ಒಂದು ಗೆಲ್ಸೋಂಥ ಕೆಲಸ ಮಾಡಿದ್ದಾರೆ. ಆದರೆ ಅವ್ರು ಗೆದ್ದ ನಂತರ ಸರ್ಕಾರ ಇದೆ, ಗೆದ್ದ ನಂತರ ಈ ಕ್ಷೇತ್ರಕ್ಕೆ ಅನೇಕ ಸಮಸ್ಯೆಗಳಿದ್ದಾವೆ. ಬಗರ್ಕುಂ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಅರಣ್ಯದಿರ್ಬೋದು, ಅಥವಾ ಕುಡಿಯೋ ನೀರಿಂದಿರ್ಬೋದು, ರಸ್ತೆಗಳಿರ್ಬೋದು, ಹೀಗೆ. ಆದರೆ ಅದ್ರ ಬಗ್ಗೆ ಚಿಂತನೆ ಮಾಡೋದನ್ನ ಬಿಟ್ಟು ಇಲ್ಲಿ ವಿರೋಧ ಪಕ್ಷದವ್ರನ್ನ ಯಾರ್ಯಾರು ಲೀಡರ್ಗಳಿದ್ದಾರೆ, ಯಾರ್ಯಾರು ವಿರೋಧ ಪಕ್ಷವಾಗಿದ್ದಾರೆ, ಅವ್ರಿಗೆ ಯಾವ ರೀತಿ ತೊಂದರೆ ಕೊಡಬೇಕು ಅನ್ನೋದ್ರ ಬಗ್ಗೆನೇ ನಿರತರಾಗಿದ್ದಾರೆ. ಈಗ ಗೆದ್ದು ಒಂದೂವರೆ ವರ್ಷದಿಂದ ಸುಮಾರು ಬೇರೆ ಬೇರೆ ರೀತಿಯಲ್ಲಿ ತೊಂದರೆ ಕೊಟ್ಟು ನೋಡಿದ್ರು ಆಗಿಲ್ಲ. ಯಾಕಂದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ಲೀಡರ್ಗಳು ಎಲ್ಲರೂ ಸಹ ಅದನ್ನು ಹೆದರ್ಸೋಂಥ ಶಕ್ತಿ ಇದ್ದಂಥವ್ರು ಹೆದರ್ಸಿ ಬಂದಿದ್ದಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಬೇರೆ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ, ತೊಂದರೆ ಕೊಡೋದು, ಕಿರುಕುಳ ಕೊಡೋದು, ಮತ್ತು ಜನರನ್ನ ಎತ್ಕಟ್ಟಂಥ ಕೆಲಸ ಮಾಡ್ತಾರೆ, ಮತ್ತು ತಾಲೂಕಲ್ಲಿ ಅಶಾಂತಿ ಸೃಷ್ಟಿ ಮಾಡೋಂಥ ಕೆಲಸ. ಅದ್ರ ಉದಾಹರಣೆ ಏನಂದರೆ, ಮೊನ್ನೆ ನಮ್ಮ ತಾಲೂಕಿನ ಅಧ್ಯಕ್ಷರಿಗೆ ಚಿಪ್ಪಳಿ ವಿಚಾರದಲ್ಲಿ ಅಲ್ಲಿ ಯಾವುದೋ ಒಂದು ಟಿಂಬರ್ ಟಿಂಬರ್ ಸಮಸ್ಯೆ, ಅದನ್ನ ಫಾರೆಸ್ಟ್ ಇಲಾಖೆಯನ್ನು ಬಗೆಹರಿಸೋಕ್ಕಾಗದೆ ಒತ್ತಡಕ್ಕೆ ಒಳಗಾಗಿ, ಇಲ್ಲ ರೀ ಅದು ನಮ್ಮ ಬಿ ಜೆ ಪಿಯ ತಾಲೂಕು ಅಧ್ಯಕ್ಷರೇ ಫೋನ್ ಮಾಡಿ ಹೇಳಿ ಮಾಡಬೇಡ್ರಿ ಬಿಡಬೇಡ್ರಿ ಅಂತ ಹೇಳಿದ್ರು ಅಂತ ಹೇಳಿ ಜನರಿಂದ. ಅದರಿಂದ ಜೊತೆಗೆ ಮೊನ್ನೆ ನಮ್ಮಲ್ಲಿ ನಮ್ಮ ಭಾಗ ಅಂತ ಬಂದಾಗ ಅನಂತ ಹೋಬಳಿಯಲ್ಲಿ ಹೊಸೂರು ಗ್ರಾಮ ಪಂಚಾಯತಿ, ನಮ್ಮ ಇವರ ಗ್ರಾಮ ಪಂಚಾಯತಿ, ಅಲ್ಲಿ ಯಾರೋ ಒಂದು ನಾಟನ್ನು ಕಡಿದರೆ ಮನೆ ಕಟ್ಟಕ್ಕೋ ಅಥವಾ ಏನಕ್ಕೋ ಗೊತ್ತಿಲ್ಲ, ಅವರು ಅವ್ರ ಇಲಾಖೆ ಉಂಟು, ಅವರು ಹಿಡ್ಕೊ ಬರ್ತಾರೆ. ಫಾರೆಸ್ಟ್ ಇಲಾಖೆಯವರು ಅವರು ಅವಕಾಶ ಇದ್ದರೆ ಬಿಡ್ತಾರೆ, ಅವಕಾಶ ಇದ್ದರೆ ಇದ್ರೆ ಬಿಡಲ್ಲ, ಏನೇನು ಪ್ರೊಸೀಜರ್ ಇದೆ ಅದು ಮಾಡಲಿ. ಆದರೆ ಇಲ್ಲಿ ಒಂದು ಇಲಾಖೆಯವರು ಒಬ್ಬ ಲೀಡರ್ ಮೇಲೆ, ಒಂದು ಪಕ್ಷದ ಮೇಲೆ ಯಾರೋ ಬಂದಂಥವ್ರಿಗೆ ಎದುರುಗಡೆ ಹೇಳೋದಿದೆಯಲ್ಲ, ಅದು ಅದು ನಾವು ಖಂಡಿಸ್ತೀವಿ. ಉದಾಹರಣೆ ಯಾಕೆಂದರೆ ಮೊನ್ನೆ ಇಲ್ಲಿ ಮೋಹನ್ ಅಂತ ಡಿ ಎಫ್ I ಇದೆ ಬಂದಿದೆ, ಈಗೊಂದು ಐದಾರು ತಿಂಗಳೇನೋ ಆಯಿತು.
ಅವರು ಯಾವ ರೀತಿ ಬಂದ ಅಂತೇಳಿ ಇಡೀ ತಾಲೂಕಿಗೆ ಗೊತ್ತಿದೆ, ಎಷ್ಟು ಫಿಕ್ಸ್ ಆಗಿದೆ ಏನು ಅಂತ. ಕಾನೂನಡಿಯಲ್ಲಿ ಕೆಲಸ ಮಾಡ್ತಾರೆ. ಆದರೆ ಆ ಗಾಡಿ ಹಿಡ್ಕೊಂಡು ಹೋಗಿದ್ದಾರೆ ಅವರು. ಒಂದಿಷ್ಟು ಜನ ಅಲ್ಲಿನ ಮುಖಂಡರುಗಳು, ಸ್ಥಳೀಯ ಮುಖಂಡರುಗಳು ಬಂದು ಇಲ್ಲ ಗಾಡಿ ಬಿಡ್ರಿ ಅಂತ ಹೇಳಿದ್ದಾರೆ. ಅಲ್ಲಿನ ಶಾಸಕರಿಗೆ ಹೋಗಿ ಫೋನ್ ಮಾಡಿಸಿದ್ದಾರೆ, ಅವರು ಎದುರುಗಡೆ ಬಿಡ್ತೀನಿ ಅಂತ ಹೇಳಿ ಒಂದು ವಾರ ಓಡಾಡಿದ್ದಾರೆ. ಆದರೆ ಅದನ್ನ ಒಯ್ದು ಏಳನೇ ತಾರೀಕು ಹಿಡ್ಕೊಂಡು ಹೋಗಿ ಎಂಟನೇ ತಾರೀಕು ಎಫ್ I R ಹಾಕಿದ್ದಾರೆ. ಅದು ನಮ್ಮ ಗಮನಕ್ಕೂ ಗೊತ್ತೇ ಇಲ್ಲ. ಮತ್ತು ನಮಗೆ ಈ ಇಲ್ಲಿನ ಡಿ ಎಫ್ ಅವರು ಈ ಮೂರು ತಿಂಗಳ ಹಿಂದೆ ಒಂದ್ಸಲ ಯಾವುದೋ ನಮ್ಮ ಬೆಳಂದೂರು ಫಾರೆಸ್ಟ್ ಸಾಗುವಳಿ ಮಾಡಿಕೊಂಡ್ರೆ ನೋಟಿಸ್ ಕೊಟ್ಟರು. ಆ ವಿಚಾರವಾಗಿ ನಾವು ಮನೆಗಳೇ ಹುಚ್ಚಪ್ಪರು ನಾವು ಆ ವಿಚಾರ ಮಾತಾಡಕ್ಕೆ ಹೋಗಿದ್ದು ಬಿಟ್ಟರೆ ಅಲ್ಲಿ ಅಷ್ಟೊಂದು ನಾವು ಡಿ ಎಫ್ ಆಫೀಸಿಗೆ ಹೋಗಿಲ್ಲ. ಮತ್ತು ಅವ್ರು ನಮ್ಮವರು ಸಹಾಯ ಮಾಡಿ ಅಂತ ಹೇಳಿ, ನಿಮ್ಮ ಕಾನೂನಲ್ಲಿ ಏನಾದ್ರು ಅವಕಾಶ ಇದ್ದರೆ ಸಹಾಯ ಮಾಡಿ. ಒಂದು ಎಂಟು ದಿವಸ ಅವ್ರು ಓಡಾಡಿಸಿ ಅವ್ರು ಯಾವಾಗ ನೀವು ಬಿಡ್ತೀನಿ ಅಂತ ಹೇಳಿ ಈಗ ಬಿಡಲ್ಲ.